ಜೀವರಕ್ಷಾ ಸಂಸ್ಥೆ ಬೆಂಗಳೂರು ಮತ್ತು Swami Vivekananda Youth Movement Saragur, Rotary Club H D Kote Mysuru ಮತ್ತು ಬೆಂಗಳೂರು ಹಾಗೂ ಸರಗೂರು ಪೊಲೀಸ್ ಠಾಣೆಯ ಸಹಭಾಗಿತ್ವದಲ್ಲಿ ರಸ್ತೆ ಸುರಕ್ಷತಾ ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಸರಗೂರು ಬಸ್ ನಿಲ್ದಾಣದ ಮುಖ್ಯ ರಸ್ತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಹೆಲ್ಮೆಟ್ ನಮಗೆ ರಕ್ಷಾ ಕವಚ, ಅದನ್ನು ತಪ್ಪದೆ ಧರಿಸಿ ಬೈಕ್ ಚಾಲನೆ ಮಾಡುವುದರಿಂದ ನಮ್ಮ ಜೀವನವನ್ನು ನಾವು ರಕ್ಷಿಸಿಕೊಳ್ಳಬಹುದು ಎಂದು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ಸಾರ್ವಜನಿಕರನ್ನು ಕುರಿತು ಸರಗೂರು ಪೊಲೀಸ್ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ನಂದೀಶ್ ಕುಮಾರ್ ಮಾತನಾಡಿದರು. ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಮತ್ತು ನರ್ಸಿಂಗ್ ವಿದ್ಯಾರ್ಥಿಗಳು ಹೆಲ್ಮೆಟ್ ಧರಿಸಿ ನೃತ್ಯದ ಮೂಲಕ ಸಾರ್ವಜನಿಕರಿಗೆ ಹೆಲ್ಮೆಟ್ ಮಹತ್ವ ಕುರಿತು ರಸ್ತೆ ಸುರಕ್ಷತೆ ಜಾಗೃತಿ ಮೂಡಿಸಿದರು. ಈ ಸಂದರ್ಭ ರೇಚಣ್ಣ ಪ್ರಸಾದ್, ಎಚ್ಡಿಕೋಟೆ ರೋಟರಿ ಕ್ಲಬ್ನ ಕಾರ್ಯಕಾರಿ ಸಮಿತಿಯ ಸದಸ್ಯರಾದ ಶಿವಣ್ಣ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಕೆಂಡಗಣ್ಣಸ್ವಾಮಿ, ನಿಂಗರಾಜು, ಬೆಟ್ಟಸ್ವಾಮಿ, ಆಟೋ ಜೋಗಪ್ಪ ಮತ್ತು ಸರಗೂರು ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿ ವರ್ಗದವರು ಮತ್ತು ಸಾರ್ವಜನಿಕರು ಭಾಗಿಯಾಗಿದ್ದರು.
ಹೆಲ್ಮೆಟ್ ಯಾಕೆ ಇಂಪಾರ್ಟೆಂಟು, ಬಹಳ ಮುಖ್ಯ. ಹೆಲ್ಮೆಟ್ ಧರಿಸೋದು ಜೀವ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಆ, ಮುಖ್ಯ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ Rotary Club H D Kote, Mysuru ಮತ್ತು ಬೆಂಗಳೂರು ನಿರೀಕ್ಷಕರಾದಂತಹ ನಂದೀಶ್ ಕುಮಾರ್ ಸರ್ ಅವರು ಮಾತಾಡಬೇಕು ಅಂತ ಅವ್ರನ್ನ ವಿನಂತಿ ಮಾಡ್ಕೊಳ್ತಾರೆ.
ಮತ್ತೆ ರೋಟರಿಯ ಸಂಸ್ಥೆಗಳು ಸಹ ಸಕ್ರಿಯವಾಗಿ ಭಾಗವಹಿಸಿ ಬೆಂಗಳೂರಿನಿಂದ ಇಲ್ಲಿವರೆಗೆ ವಾಹನಗಳ ಮುಖಾಂತರ ನಮಗೆಲ್ಲ ಜಾಗೃತಿ ಮೂಡಿಸಲಿಕ್ಕೆ ಪ್ರೇರಕರಾಗಿದ್ದಾರೆ. ಅವರೆಲ್ಲರಿಗೂ ಸಹ ನಮ್ಮ ಸರಗೂರಿನ ಸಮಸ್ತ ಜನತೆಯ ಪರವಾಗಿ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸೋಣ. ಅದೇ ರೀತಿ ಸಾರ್ವಜನಿಕರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಭಾಗವಹಿಸಿದ್ದೀರಿ. ಈ ಜಾಗೃತಿಯ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತುಂಬಾ ಸಹಕಾರವನ್ನು ನೀಡಿಕೊಂಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಸಹ ಹೃದಯಪೂರ್ವಕ ಒಂದು ಅಭಿ.
ಈ ದಿನ ರೋಟರಿ ಸಂಸ್ಥೆ ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಸಂಸ್ಥೆ ವತಿಯಿಂದ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆ ಬಗ್ಗೆ ಒಂದು ಅರಿವು ಕಾರ್ಯಕ್ರಮಕ್ಕಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತುಂಬಾ ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಆ ಒಂದು ಹೆಸರೇ ಜೀವರಕ್ಷ ಅಂತ, ಅಂದ್ರೆ ಜೀವನ ರಕ್ಷಣೆ ಮಾಡೋದು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ನಾವು ಸಂಚಾರಿ ನಿಯಮಗಳನ್ನ ಪಾಲಿಸುವ ಮುಖಾಂತರ ರಸ್ತೆ ಸುರಕ್ಷತೆಯನ್ನ ಕಾಪಾಡುವ ಮುಖಾಂತರ ನಮ್ಮ ಜೀವ ಉಳಿಸ್ಕೊಳ್ಳೋದು, ಜೊತೆಗೆ ಮತ್ತೊಬ್ಬರ ಜೀವನ ಕೂಡ ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲ ಯಾವ ರೀತಿ ಜಾಗೃತರಾಗಬೇಕು ಅನ್ನೋದನ್ನ ಆ ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ತುಂಬಾ ಒಳ್ಳೆ ಅರಿವಿನ ಕಾರ್ಯಕ್ರಮ ಮೈಸೂರಿನಿಂದ ಉದ್ಘಾಟನೆಯಾಗಿ ಈಗ ಸರಗೂರಿಗೆ ಬಂದಿದೆ. ಇದೇ ರೀತಿ ಮುಂದುವರೆದು ಚಾಮರಾಜನಗರಕ್ಕೆ ಹೋಗಿ ಅದು ವೇದಿಕೆ ಕಾರ್ಯಕ್ರಮದ ಮುಖಾಂತರ ಅಂತ್ಯಗೊಳ್ಳುತ್ತೆ. ಒಂದು ವಿಚಾರ, ನಾವೆಲ್ಲ ಕೂಡ ಇವತ್ತು ವಾಹನಗಳಿಗೆ ಅವಲಂಬಿತರಾಗಿದ್ದೀವಿ. ಪ್ರತಿಯೊಬ್ರು ಕೂಡ ನಮ್ಮದೇ ಆದಂತ ಸಾರಿಗೆಗಾಗಿ ವಾಹನವನ್ನ ಬಳಸ್ತೀವಿ. ಬಟ್ ವಾಹನ ಬಳಸುವಾಗ ನಾವು ತೆಗೆದುಕೊಳ್ತಕ್ಕಂತ ರಸ್ತೆ ಸುರಕ್ಷತಾ ಕ್ರಮಗಳ ಮುಖಾಂತರ ನಾವು ಜೀವ ಉಳಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಬೇಕು. ಮೊದಲನೇದಾಗಿ ನಮ್ಮ ಪ್ರಕಾಶ್ ಶೆಟ್ಟಿ ಅವಾಗ ಮಾತಾಡುವಾಗ ಹೇಳಿದ್ರು ಹೆಲ್ಮೆಟ್ ಧರಿಸೋದ್ರ ಬಗ್ಗೆ. ಹೆಲ್ಮೆಟ್ ತುಂಬಾ ಜೀವ ರಕ್ಷಕ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಯಾವುದೇ ಅಪಘಾತ ಆಗ್ಬೋದು, ಸಣ್ಣ ಪುಟ್ಟ ರಸ್ತೆಯಲ್ಲಿ ನಡೆಯುವಂತ ಸಣ್ಣ ಪುಟ್ಟ ಅವಘಡಗಳಿಗೆ ಪ್ರಮುಖವಾಗಿ ಜೀವ ಉಳಿಸೋದು ಹೆಲ್ಮೆಟ್. ನಾವು ಬಿದ್ದ ತಕ್ಷಣ ಬೇರೆ ಎಲ್ಲೇ ನಮ್ಗೆ ಗಾಯ ನೋವು ಆದ್ರೂ ಕೂಡ ನಾವು ಚಿಕಿತ್ಸೆ ಮುಖಾಂತರ ಚೇತರಿಸ್ಕೋಬಹುದು. ಆದ್ರೆ ಹೆಡ್ ಇಂಜುರಿ ಅಂದ್ರೆ ತಲೆಗಾದಂತ ಗಾಯದಿಂದ ಅತಿ ಹೆಚ್ಚಿನ ಸಾವು ಸಂಭವಿಸ್ತಾ ಇದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ರು ಕೂಡ ಈ ಒಂದು ಅರಿವು ಕಾರ್ಯಕ್ರಮದ ಜಾಗೃತಿಯನ್ನ ಅರಿತು ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ನಾವು ಗಾಡಿ ಓಡಿಸುವಾಗ, ಬೈಕ್ ಚಲಾಯಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸ್ತೀವಿ ಅಂತೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಶಪಥ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ಆ ಮೂಲಕ ನಾವು ಸಂಚಾರ ನಿಯಮಗಳನ್ನ ಪಾಲಿಸಿ ಜೀವ ರಕ್ಷಕ ಅಂತ ಏನ್ ಹೆಸರು ಹೇಳಿದರೆ ಅದಕ್ಕೆ ಒಂದು ಜೀವ ತರಬೇಕು ಅಂತೇಳಿ ನಾನು ಕೇಳ್ಕೊತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟು ಸಂಚಾರ.